ಸ್ನೇಹಿತರೆ, ಕರ್ನಾಟಕ ಮತ್ತೊಮ್ಮೆ ಕೋಮು ಸಂಘರ್ಷಕ್ಕೆ ಸಾಕ್ಷಿಯಾಗಿದೆ. Mandya ಜಿಲ್ಲೆಯ Nagamangala ದಲ್ಲಿ Ganesha ವಿಸರ್ಜನೆ ವೇಳೆ ಘರ್ಷಣೆಯಾಗಿದ್ದು, ಎರಡು ಸಮುದಾಯಗಳ ನಡುವೆ ಹೊಡೆದಾಟ ಆಗಿದೆ. ಹಲವು ಕಡೆ ಬೆಂಕಿ ಹಚ್ಚಲಾಗಿದೆ, ವಾಹನಗಳನ್ನು ಸುಟ್ಟು ಹಾಕಲಾಗಿದೆ. ಪೆಟ್ರೋಲ್ ಸ್ಫೋಟಕ ಬಳಸಿರೋ ಶಂಕೆ ಕೂಡ ಇದ್ದು, ಮೂರು ದಿನಗಳ ಕಾಲ ಕರ್ಫ್ಯೂ ಹಾಕಲಾಗಿದೆ. ರಾಜಕೀಯ ಸ್ವರೂಪಕ್ಕೂ ತಿರುಗಿದ್ದು, ಕಾಂಗ್ರೆಸ್ ಮತ್ತು ವಿಪಕ್ಷಗಳ ನಡುವೆ ವಾಕ್ಸಮರ ನಡೀತಾ ಇದೆ. ಹಾಗಿದ್ರೆ ಈ ಘಟನೆಯನ್ನು ನಿಜಕ್ಕೂ ಯಾರು ಮಾಡಿದ್ದು? ಪೊಲೀಸರು ಈ ಬಗ್ಗೆ ಹೇಳ್ತಿರೋದೇನು? ಕುಮಾರಸ್ವಾಮಿ ಹೇಳೋ ಥರ ಪೂರ್ವ ನಿಯೋಜಿತ ಕೃತ್ಯನ ಅಥವಾ ಸರ್ಕಾರ ಹೇಳಿದ ಹಾಗೆ ಆ ಮೊಮೆಂಟ್ಗೆ ಕ್ರಿಯೇಟ್ ಆಗಿರೋ ಘರ್ಷಣೆಯಲ್ಲಿ ಹೀಟ್ ಆಫ್ the ಮೊಮೆಂಟ್ನಲ್ಲಿ ಆಗಿರೋ ಬಡಿದಾಟನ? ಎಲ್ಲವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಘಟನೆ ನಡೆದಿದ್ದು ಹೇಗೆ? Nagamangala ದ ಬದರಿಕೊಪ್ಪಲಿನಲ್ಲಿ ಐದು ದಿನದ ಹಿಂದೆ Ganesha ಮೂರ್ತಿ ಪ್ರತಿಷ್ಠಾಪಿಸಲಾಗಿತ್ತು. ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಸುಮಾರು ಆರೂವರೆ ಅಷ್ಟೊತ್ತಿಗೆ Ganesha ಮೆರವಣಿಗೆ ಸ್ಟಾರ್ಟ್ ಆಗಿತ್ತು. ಪ್ರತಿ ವರ್ಷದಂತೆ ಪಟಾಕಿ ಸಿಡಿಸ್ಕೊಂಡು ಡೊಳ್ಳು ತಮಟೆ ಡಿಜೆ ಮಾಡಿಕೊಂಡು Ganesha ಭಕ್ತರು ಮೆರವಣಿಗೆ ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ Muslim ಸಮುದಾಯದವರು ಅವರ ದೇವರ ಘೋಷಣೆಗಳನ್ನ ಕೂಗ್ತಾ ಎದುರಾದ್ರು. ದರ್ಗಾ ಮುಂಭಾಗ Ganesha ಮೆರವಣಿಗೆ ಬಂದಾಗ ಎದುರು ಬದುರು ಆಯಿತು. ಅಲ್ಲಿ ಈ ಎರಡೂ ಸಮುದಾಯಕ್ಕೆ ಸಂಘರ್ಷ ಆಗಿದೆ. ಮಾಹಿತಿ ಪ್ರಕಾರ ಮನೆ ಮೇಲೆ ಇದ್ದವರು ಕಲ್ಲು ತೂರಾಟ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಮೊದಲಿಗೆ ತಳ್ಳಾಟ ನೂಕಾಟ ಆಗಿತ್ತು. ಆ ಬಳಿಕ ಎರಡು ಸಮುದಾಯದವರು ಕೂಡ ಪರಸ್ಪರ ಘರ್ಷಣೆ ಮಾಡಿಕೊಂಡಿದ್ದಾರೆ. ಪೆಟ್ರೋಲ್ ಸ್ಫೋಟಕಗಳನ್ನು ಬಳಸಿದ್ದಾರೆ ಅನ್ನೋ ಆರೋಪಗಳನ್ನು ಕೂಡ ಮಾಡಲಾಗ್ತಾ ಇದೆ. ಘಟನೆಯಲ್ಲಿ ಗುಜರಿ ಅಂಗಡಿ ಸೇರಿದ ಹಾಗೆ ಬೈಕ್ ಶೋರೂಮ್ಗಳನ್ನು ಧ್ವಂಸಗೊಳಿಸಲಾಗಿದೆ. ಕರೆಂಟ್ ಕಂಬಕ್ಕೆ ಹಾನಿ ಮಾಡಲಾಗಿದೆ. ಬೀಗ ಒಡೆದು ಅಂಗಡಿಗಳನ್ನು ಧ್ವಂಸ ಮಾಡಲಾಗಿದೆ. ಪೈಪ್ಗಳನ್ನು ರಸ್ತೆಯಲ್ಲಿಟ್ಟು ತಡೆದಿದ್ದಾರೆ. ಸಿಸಿಟಿವಿ ನಾಶ ಮಾಡಲಾಗಿದೆ. ರಸ್ತೆಯಲ್ಲೇ ಮಾರಕಾಸ್ತ್ರಗಳನ್ನು ತೋರಿಸಿ ಬೆದರಿಕೆ ಒಡ್ಡಿರೋದು ದುಷ್ಕರ್ಮಿಗಳ ಕೃತ್ಯ ಕ್ಯಾಮೆರಾ ಕಣ್ಣಲ್ಲಿ ಸೆರೆಯಾಗಿದೆ. ಏನು ಘಟನೆ ವಿಕೋಪಕ್ಕೆ ಹೋಗ್ತಿದ್ದ ಹಾಗೆ ಸ್ಥಳಕ್ಕೆ ಪೊಲೀಸರು ಧಾವಿಸಿ ಗಲಭೆಕೋರರನ್ನ ಚದುರಿಸಿದ್ದಾರೆ. ಮಾರಕಾಸ್ತ್ರಗಳನ್ನು ವಶಕ್ಕೆ ತಗೊಂಡಿದ್ದಾರೆ. ಬಳಿಕ ಲಾಠಿ ಚಾರ್ಜ್ ಮಾಡಲಾಗಿದೆ. ಇನ್ನು ಬೆಂಕಿ ಇಟ್ಟ ಸುದ್ದಿ ಗೊತ್ತಾಗ್ತಿದ್ದ ಹಾಗೆ ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಬೆಂಕಿ ನಂದಿಸೋ ಕೆಲಸ ಮಾಡಿದ್ದಾರೆ. ಇನ್ನು ಸ್ಥಳಕ್ಕೆ ದಕ್ಷಿಣ ವಲಯ ಐಜಿಪಿ ಬೋರಲಿಂಗಯ್ಯ, Mandya ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, Mandya ಜಿಲ್ಲಾ ಎಸ್ಪಿ ಮಲ್ಲಿಕಾರ್ಜುನ ಬಾಲ್ದಂಡಿ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಒಟ್ಟಾರೆ ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಲಾಸ್ ಆಗಿರ್ಬೋದು ಅಂತ ಹೇಳ್ತಿದ್ದಾರೆ. ಸೆಪ್ಟೆಂಬರ್ ಹದಿನಾಲ್ಕರವರೆಗೆ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಹಾಕಲಾಗಿದ್ದು, ಮುಂಜಾಗ್ರತಾ ಕ್ರಮವಾಗಿ ಶಾಲಾ ಕಾಲೇಜುಗಳನ್ನು ಬಂದ್ ಮಾಡಲಾಗಿದೆ. ಘಟನೆಗೆ ಯಾರು ಕಾರಣ?
Mandya ಎಸ್ ಪಿ ಮಲ್ಲಿಕಾರ್ಜುನ್ ಒಂದಷ್ಟು ಮಾಹಿತಿ ಕೊಟ್ಟಿದ್ದಾರೆ. Ganesha ಕೂರಿಸೋಕೆ ಎಲ್ಲ ರೀತಿಯಲ್ಲೂ ಪರ್ಮಿಷನ್ ಕೊಡಲಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಪೊಲೀಸರು ಭದ್ರತೆಯನ್ನು ಕೊಟ್ಟಿದ್ರು. ನಾರ್ಮಲ್ ಆಗಿ ಯಾವ ದಾರಿಯಲ್ಲಿ ಹೋಗಬೇಕೋ ಅದೇ ದಾರಿಯಲ್ಲಿ ಮೆರವಣಿಗೆ ಸಾಗ್ತಾ ಇತ್ತು. ಈ ಟೈಮ್ನಲ್ಲಿ ಸೂಕ್ಷ್ಮ ಪ್ರದೇಶದ ಮುಂದೆ ಮೆರವಣಿಗೆ ಮಾಡೋರು ಐದರಿಂದ ಏಳು ನಿಮಿಷಗಳ ಕಾಲ ಅಲ್ಲಿ ಸಂಭ್ರಮಾಚರಣೆ, ನೃತ್ಯ, ಹಾಡು ಎಲ್ಲ ಮಾಡಿದ್ದಾರೆ. ಅದನ್ನು ಅಲ್ಲೇ ಇದ್ದ ಇನ್ನೊಂದು ವರ್ಗ ಪ್ರಶ್ನೆ ಮಾಡಿದೆ. ಇಲ್ಲಿ ಡ್ಯಾನ್ಸ್ ಮಾಡಬಾರ್ದು, ಮುಂದಕ್ಕೆ ಹೋಗಿ ಅಂತ ಹೇಳಿದೆ. ಇದಕ್ಕೆ ಇನ್ನೊಂದು ವರ್ಗ ಕೆರಳಿದ್ದು, ನಾವು ಎಲ್ಲಿ ಬೇಕಾದರೂ ಹೋಗ್ಬೋದು, ಅನುಮತಿ ಇದೆ, ನಿರ್ಬಂಧ ಮಾಡೋಕ್ಕಾಗಲ್ಲ ನೀವು ಅಂತ ಹೇಳಿದೆ. ಇದರಿಂದ ಪರಸ್ಪರ ವಾಗ್ವಾದ ನಡೆದು ಘರ್ಷಣೆಯಾಗಿದೆ. ಬಳಿಕ ಒಂದು ಸಮುದಾಯ ಪೊಲೀಸ್ ಸ್ಟೇಷನ್ ಮುಂದೆ ಪೊಲೀಸರನ್ನ ಬ್ಲೇಮ್ ಮಾಡ್ತು. ನಿರ್ಬಂಧ ಯಾಕೆ ಹಾಕಿದ್ರಿ, ಯಾಕೆ ಹೊಡೆದಿದ್ದೀರಾ ಅಂತ ಕೇಳ್ತು. ಆನಂತರ ಪೊಲೀಸರ ಭದ್ರತೆಯಲ್ಲೇ Ganesha ವಿಸರ್ಜನೆ ಆಯಿತು. ಅಷ್ಟರಲ್ಲಿ ಎರಡು ಸಮುದಾಯದ ದೊಡ್ಡ ಮಟ್ಟದ ಜನ ಸೇರಿಕೊಂಡು ಪರಸ್ಪರ ಕಲ್ಲು ತೂರಾಟ ಮಾಡಿದ್ರು. ಸಿಸಿಟಿವಿ ಹಾಗೂ ವಿಡಿಯೋ ಫುಟೇಜಸ್ ಅನ್ನ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಮುಂಚೆನೇ ಈ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಎರಡು ಸಮುದಾಯದವರಿಗೆ ಶಾಂತಿಯಿಂದ ಇರಿ ಅಂತ ನಾವು ವಾರ್ನಿಂಗ್ ಕೊಟ್ಟಿದ್ವಿ. ಆದರೂ ಈ ಘಟನೆ ಆಗಿದೆ ಅಂತ ಪೊಲೀಸರು ಹೇಳಿದ್ದಾರೆ. ಜೊತೆಗೆ ಏಳು ಬೈಕ್ ಸಂಪೂರ್ಣ ಸುಟ್ಟಿವೆ, ಆರು ಅಂಗಡಿಗೆ ಬೆಂಕಿ ಹಾಕಲಾಗಿದೆ. ಇನ್ನೂ ಕೆಲ ಬೈಕ್ಗಳಿಗೆ ಸಣ್ಣ ಪುಟ್ಟ ಹಾನಿಯಾಗಿದೆ. ಕೆಲ ಕಡೆ ಗ್ರಿಲ್ ಮುರಿದು ಹಾಕಿದ್ದಾರೆ, ಮಿರರ್ ಒಡೆದಿದ್ದಾರೆ, ಒಂದು ಕಾರಿಗೆ ಹಾನಿಯಾಗಿದೆ. ಇದುವರೆಗೂ ಯಾರಿಗೂ ದೊಡ್ಡ ಮಟ್ಟದ ಗಂಭೀರ ಗಾಯಗಳಾಗಿರೋ ಮಾಹಿತಿ ಇಲ್ಲ. ಭದ್ರತೆಗೆ ಹೋಗಿದ್ದ ಇಬ್ಬರು ಪೊಲೀಸರಿಗೆ ಸಣ್ಣ ಗಾಯ ಆಗಿವೆ. ಆರೋಪಿಗಳನ್ನು ಬಿಡೋದಿಲ್ಲ, ತಕ್ಕ ಶಿಕ್ಷೆ ಆಗುತ್ತೆ ಅಂತ ಇದಿಷ್ಟು ನಾವೇನು ಹೇಳಿದ್ವಿ. ಈಗ ಪೊಲೀಸರ ಯಥಾವತ್ ಶಬ್ದಗಳು, ಅವರು ಹೇಗೆ ಹೇಳಿದಾರೋ ಆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಪೂರ್ವ ನಿಯೋಜಿತ ಎಂದ ಕೇಂದ್ರ ಮಂತ್ರಿ, ಆಕಸ್ಮಿಕ ಎಂದ ಗೃಹ ಮಂತ್ರಿ. Nagamangala ವಿಚಾರ ರಾಜಕೀಯವಾಗಿ ಭಾರೀ ವಾಗ್ಯುದ್ಧಕ್ಕೆ ಕಾರಣ ಆಗಿದೆ. ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಸೇರಿದ ಹಾಗೆ ಸಾಕಷ್ಟು ಜನ ಇದು ಪೂರ್ವ ನಿಯೋಜಿತ ಕೃತ್ಯ ಅಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರ ಇಲ್ಲ, ಇದು ಆ ಮೊಮೆಂಟಲ್ಲಿ ಘರ್ಷಣೆ ಉಂಟಾಗಿರೋದು ಅಂತ ಹೇಳಿದೆ. ಟ್ವೀಟ್ ಮಾಡಿರೋ ಕೇಂದ್ರ ಸಚಿವ ಕುಮಾರಸ್ವಾಮಿ, ಈ ಘಟನೆಯನ್ನ ಉಗ್ರವಾಗಿ ಖಂಡಿಸ್ತೀನಿ. ಮೆರವಣಿಗೆಯಲ್ಲಿ ಶಾಂತಿಯಿಂದ ಹೋಗ್ತಾ ಇದ್ದ ಭಕ್ತರನ್ನ ಗುರಿ ಮಾಡಿ ಒಂದು ಸಮುದಾಯದ ಪುಂಡರು ಉದ್ದೇಶಪೂರ್ವಕವಾಗಿ ದಾಂಧಲೆ ಮಾಡಿದ್ದಾರೆ. ಸಾರ್ವಜನಿಕರು ಪೊಲೀಸರ ಮೇಲೆ ಕಲ್ಲು, ಚಪ್ಪಲಿ ಎಸೆದು ಪೆಟ್ರೋಲ್ ಸ್ಫೋಟಕಗಳನ್ನು ಹಾಕಿ ತಲವಾರ್ ತೋರಿಸಿದ್ದಾರೆ. ಇಷ್ಟು ದುಸ್ಸಾಹಸಕ್ಕೆ ಕೈ ಹಾಕಿರೋದು ಶಾಂತಿ ಸುವ್ಯವಸ್ಥೆ ವೈಫಲ್ಯದ ಸಾಕ್ಷಿ. ಪೊಲೀಸ್ ಸ್ಟೇಷನ್ ಮುಂದೆ ರಕ್ಷಣೆ ಕೊಡಿ ಅಂತ ಶಾಂತಿಯುತ ಪ್ರತಿಭಟನೆ ಮಾಡ್ತಿದ್ದವರ ಮೇಲೇನೆ ಆ ಕೋಮಿನ ಪುಂಡರು ದಬ್ಬಾಳಿಕೆ ಮಾಡ್ತಾರೆ ಅಂದರೆ ನಾವೆಲ್ಲಿದ್ದೀವಿ ಅನ್ನೋ ಅನುಮಾನ ಬರುತ್ತೆ. ಇದು ಪೊಲೀಸರ ವೈಫಲ್ಯ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷದ ತುಷ್ಟೀಕರಣದ ಅಂದರೆ ಓಲೈಕೆ ರಾಜಕೀಯದಿಂದ ಈ ಘಟನೆಯಾಗಿದೆ. ಪಕ್ಷದ ಸ್ವಾರ್ಥಕ್ಕಾಗಿ ಒಂದು ನಿರ್ದಿಷ್ಟ ಸಮುದಾಯವನ್ನ ಅತಿಯಾಗಿ ಓಲೈಸಿದ ಫಲ ಇದು ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಟೀಕೆ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, Mandya ಜಿಲ್ಲೆ ಏನಾದರೂ ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನದಲ್ಲಿ ಇದೆಯಾ? ಮಸೀದಿ ಮುಂದೆ ಮೆರವಣಿಗೆ ಹೋಗಬಾರ್ದ? ಅದ್ಯಾವ ಧೈರ್ಯದಿಂದ ಕಿಡಿಗೇಡಿಗಳು ಗಲಭೆ ಮಾಡಿದ್ದಾರೆ ಅಂತ ಬಿಜೆಪಿ ಪ್ರಶ್ನೆ ಮಾಡಿದೆ. ಆದರೆ ರಾಜ್ಯ ಸರ್ಕಾರ ಈ ಆ್ಯಂಗಲ್ಸನ್ನ, ಈ ರೀತಿಯ ಆಯಾಮವನ್ನು ನಿರಾಕರಿಸ್ತಾ ಇದೆ.
ಕಾನೂನು ಸುವ್ಯವಸ್ಥೆ ಜವಾಬ್ದಾರಿ ಹೊತ್ತಿರೋ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್, Nagamangala ದಲ್ಲಿ ಆಗಬಾರ್ದಾಗಿತ್ತು ಈ ರೀತಿ. ಸಣ್ಣ ಪ್ರಮಾಣದಲ್ಲಿ ಆರಂಭ ಆಗಿ ಅಲ್ಲೇ ಅಂತ್ಯ ಆಗಿದೆ ಘರ್ಷಣೆ. ಇದು ಆ ಮೂಮೆಂಟಲ್ಲಿ ಕ್ರಿಯೇಟ್ ಆಗಿ ಆಕಸ್ಮಿಕವಾಗಿ ಹೊತ್ಕೊಂಡಿರೋ ಘರ್ಷಣೆ, ಮುಂಚೆನೆ ಪ್ಲಾನ್ ಮಾಡಿರೋದಲ್ಲ. ಮೆರವಣಿಗೆ ಹೋಗುವಾಗ ಕಲ್ಲು ಹೊಡೆದಿದ್ದಾರೆ, ಅದಕ್ಕೆ ಪ್ರತಿಯಾಗಿ ಇವರು ಕೂಡ ಕಲ್ಲು ಹೊಡೆದಿದ್ದಾರೆ. ಇದನ್ನ ಕೋಮು ಗಲಭೆ ಅಂತ ಹೇಳಕ್ಕಾಗಲ್ಲ. ನಾವು ಹೆಚ್ಚಿನ ಭದ್ರತೆಯನ್ನು ಕೈಗೊಂಡಿದ್ದಕ್ಕೇನೆ ಇದು ದೊಡ್ಡದಾಗ್ಲಿಲ್ಲ, ಅಲ್ಲಿಗೆ ಮುಗೀತು. ಇಲ್ಲಾಂದ್ರೆ ಇನ್ನೂ ದೊಡ್ಡ ಆಗಿರೋದು. ಐವತ್ತೆರಡು ಜನರನ್ನ ಅರೆಸ್ಟ್ ಮಾಡಿದ್ದೀವಿ. ಒಬ್ಬ ಎ ಎಸ್ ಐಗೆ ಗಾಯ ಆಗಿದೆ. ರಾಜಕೀಯ ಪ್ರಚೋದನೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇಲ್ಲ. ಕುಮಾರಸ್ವಾಮಿ ಓಲೈಕೆ ಮಾಡ್ತಿದ್ರೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ಸಾರ್ವಜನಿಕ ವಲಯದಲ್ಲಿ ಕೇಳಲಾಗ್ತಾ ಇದೆ. ಆಕಸ್ಮಿಕ ಅಂತ ಆಗಿದ್ರೆ ಆ ಕ್ಷಣದಲ್ಲಿ ಮಾರಕಾಸ್ತ್ರಗಳು ಎಲ್ಲಿಂದ ಪ್ರತ್ಯಕ್ಷ ಆಗ್ತಾ ಇದ್ವು? ಜೊತೆಗೆ ಕಳೆದ ಸಲ ಕೂಡ ಆಗಿತ್ತಲ್ಲ, ಈ ಸಲನೂ ಕೂಡ ಅಲ್ಲೇ ಆಗುತ್ತೆ ಗಲಾಟೆ ಅಂತ ಹೇಳಿದ್ರೆ ಇದು ಪ್ಲಾನ್ಡ್ ಅಂತ ಆರೋಪವನ್ನು ಮಾಡಲಾಗ್ತಾ ಇದೆ. ಅತ್ತ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಸ್ಥಳಕ್ಕೆ ಭೇಟಿ ಕೊಟ್ಟು ಬಂಧಿತರ ಕುಟುಂಬಸ್ಥರನ್ನ ಮೀಟ್ ಮಾಡಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯ ಜೊತೆಗೆ ಈ ವಿಚಾರದಲ್ಲಿ ಮಾತನಾಡಿದ್ದೀನಿ, ಪರಿಸ್ಥಿತಿ ಎಲ್ಲ ಕಂಟ್ರೋಲ್ನಲ್ಲಿ ಇದೆ, ಶಾಂತಿ ಕಾಪಾಡಬೇಕು ಅಂತ ಮನವಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಏನೋ ಘಟನೆಯಲ್ಲಿ ಜೆಡಿಎಸ್ನ ಮಾಜಿ ಶಾಸಕ ಸುರೇಶ್ ಗೌಡರ ಮನೆ ಮೇಲೂ ಕೂಡ ದಾಳಿ ಮಾಡಿ ಕಿಟಕಿಯನ್ನ ಒಡೆದು ಹಾಕಲಾಗಿದೆ. ಇದಕ್ಕೆ ಬೇಸರ ವ್ಯಕ್ತಪಡಿಸಿರುವ ಸುರೇಶ್ ಗೌಡ ಪೊಲೀಸರ ಕರ್ತವ್ಯ ಲೋಪದಿಂದ ಈ ರೀತಿ ಆಗಿದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೀಗ ಎರಡೂ ಸಮುದಾಯಗಳು ಪರಸ್ಪರ ಒಬ್ಬರ ಮೇಲೊಬ್ಬರು ಆರೋಪ ಪ್ರತ್ಯಾರೋಪಗಳನ್ನು ಮಾಡಿಕೊಂಡು ದೂರನ್ನ ಕೊಟ್ಟಿದ್ದಾರೆ ಪೊಲೀಸರಿಗೆ. ಇವ್ರ ಮೇಲವರು ಅವ್ರ ಮೇಲೆ ಇವರು ದೂರನ್ನ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗೃಹ ಇಲಾಖೆಯಿಂದ ವರದಿಯನ್ನ ತರಿಸ್ಕೊಂಡು ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ, ಕಠಿಣ ಕ್ರಮ ತಗೊಳ್ಳಿ ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.